ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ BJP ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರು, ಜಾತಿ ಜನಗಣತಿಯ ಬಗ್ಗೆ ಸಮರ್ಪಕವಾಗಿ ಜನಸಾಮಾನ್ಯರಿಗೆ ಮಾಹಿತಿ ನೀಡದೆ ಸಮೀಕ್ಷೆ ನಡೆಸಲು ಮುಂದಾಗಿರುವುದು ಸರಿಯಲ್ಲ. ಜಿಲ್ಲೆಯ ಜನರಿಗೆ ಮುಂಚಿತವಾಗಿ ಮಾಹಿತಿ ನೀಡಿ ಪೂರ್ವ ತಯಾರಿಕೆಯೊಂದಿಗೆ ಸಮೀಕ್ಷೆ ಆರಂಭಿಸುವುದು ಸೂಕ್ತ ಎಂದರು. ತರಾತುರಿಯಲ್ಲಿ ಸಮೀಕ್ಷೆ ನಡೆಸುವ ಬದಲು ಸಮೀಕ್ಷೆಯನ್ನು ಮುಂದೂಡುವುದೇ ಸೂಕ್ತ ಎಂದು ಅಭಿಪ್ರಾಯಪಟ್ಟರು.
ಈ ಸಂದರ್ಭದಲ್ಲಿ ಶಿಕ್ಷಕರಾದಿಯಾಗಿ ನೌಕರರನ್ನು ಅವರಿಗೆ ಹಬ್ಬ ಹರಿದಿನಗಳಿಗೆ ಕೊಡುವಂತಹ ಈ ಒಂದು ರಜೆಯನ್ನು ಈ ಸಮೀಕ್ಷೆಗೆ ತೊಡಗಿಸಿಕೊಳ್ಬೇಕೆನ್ನುವ ಉದ್ದೇಶ ರಾಜ್ಯ ಸರ್ಕಾರಕ್ಕೆ ಏನಿದೆ ಅಂತ ಗೊತ್ತಾಗೋದಿಲ್ಲ. ಇಷ್ಟು ಅವಸರವಸರವಾಗಿ ಈ ಸಮೀಕ್ಷೆ ಮಾಡಬೇಕು ಅಂತ ಯಾಕೆ ಹಠ ಮಾಡ್ತಾರಂತ ಕೂಡ ಗೊತ್ತಾಗೋದಿಲ್ಲ. ಯಾಕೆಂದರೆ ಭಾರಿ ಈ ಒಂದು ಸಂದರ್ಭದಲ್ಲಿ ಸೂಕ್ತ ಸಮಯ ಅಲ್ಲ. ಇದಕ್ಕೆ ಸಾಕಷ್ಟು ಕಾಲಾವಕಾಶ ತಕ್ಕೊಂಡು ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಸರಿಯಾದ ತಿಳುವಳಿಕೆಯನ್ನು ಜನರಿಗೆ ಕೊಟ್ಟ ನಂತರ ಈ ಸಮೀಕ್ಷೆ ಮಾಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭಿಪ್ರಾಯ.
ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ಈ ಸಮೀಕ್ಷೆಯ ಬಗ್ಗೆ ಸಾಕಷ್ಟು ಗೊಂದಲವಿರುವಂತೆ ಕಾಣುತ್ತಿದೆ. ಇದರಲ್ಲಿ Congress ನ ಹಿಡನ್ ಅಜೆಂಡಾ ಇದ್ದಂತಿದೆ ಎಂದು ಆರೋಪಿಸಿದರು.
ಬಂಟರ ಯಾನೆ ನಾಡವರ ಅಂತೇಳಿ ನಮೂದನೆ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. Either they should mention Bunts, either they should mention Nadavara. ಅಂದ್ರೆ ಬಂಟನ್ನು ತುಂಡು ಮಾಡಿ ಬಿಸಾಡಿದ್ರು ಹೀಗೆ. ಅವರು ಬಂಟರ ಅಥವಾ ನಾಡವರ ಎರಡು ಒಟ್ಟು ನಮೂದನೆ ಮಾಡ್ಲಿಕ್ಕೆ ಆಗಲ್ಲ. ಅವರು ಎರಡು ಒಟ್ಟು. ಉತ್ತರ ಕನ್ನಡದಲ್ಲಿ ನಾಡವರ ಅಂತೇಳಿ ಹಾಕ್ತಾರೆ ನಾಯಕ, ಇಲ್ಲಿ ಬಂಟ್ಸ್ ಹಾಕ್ತಾರೆ. ಒಟ್ಟಾಗಿರುವಂಥವ್ರು ಅವರು, ನೀವು ಅವರನ್ನು ತುಂಡು ಮಾಡ್ತೀರಿ. ಸರಿ, ಅವರು ಆ ರೀತಿ ಹಾಕ್ಲಿಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಅವ್ರಿಗೆ ಏನು ಹೇಳ್ತಾ ಇದ್ರಂತೆ, ನಿಮ್ಗೆ ಅದು ಇದಿಲ್ಲ, ನೀವು ನನ್ ಆಫ್ this ಅಂತ ಬರೀರಿ, ಇದರಲ್ಲಿ ಯಾವುದೂ ಇಲ್ಲದಂತೆ ನಮೂದನೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಬಂಟರುಗಳು ಯಾವುದ್ರಲ್ಲಿ ಇಲ್ಲದಂತ ರೀತಿ ಮಾಡಿಬಿಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ BJP ಜಿಲ್ಲಾ ಘಟಕದ ಪದಾಧಿಕಾರಿಗಳಾದ ಪ್ರೇಮಾನಂದ ಶೆಟ್ಟಿ, ರವಿಶಂಕರ್ ಮಿಜಾರ್, ನಿತಿನ್ ಕುಮಾರ್, ಪೂಜಾ ಪೈ, ಸಂಜಯ್ ಪ್ರಭು, ಮೋಹನ್ ರಾಜ್ ಮೊದಲಾದವರು ಉಪಸ್ಥಿತರಿದ್ದರು.